ಗುಜರಾತ್ ವಿರುದ್ಧ ಪಂದ್ಯಕ್ಕಾಗಿ ಬೆಂಗಳೂರಿಗೆ ಬಂದ ತಕ್ಷಣ ಆರ್ಸಿಬಿ ತಂಡಕ್ಕೆ ಸಿಕ್ಕಿತು ದೊಡ್ಡ ಸಿಹಿ ಸುದ್ದಿ. Next match R C B Gujarat. Chennai ವಿರುದ್ಧ ಆರ್ಸಿಬಿ ಗೆದ್ದ ನಂತರ ಮುಂದಿನ ಮ್ಯಾಚ್ ಆಡೋದಕ್ಕೆ ಆರ್ಸಿಬಿ ತಂಡದ ಎಲ್ಲ ಪ್ಲೇಯರ್ಸು ಕೂಡ ಬೆಂಗಳೂರಿಗೆ ಬಂದಿದ್ದಾರೆ, ಹೋಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆರ್ಸಿಬಿ ತಂಡಕ್ಕೆ ಸಿಕ್ಕಿರುವ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ನಮ್ಮ ತಂಡ ಎರಡಕ್ಕೆ ಎರಡು ಪಂದ್ಯವನ್ನು ಗೆದ್ದು ಬರ್ತಾ ಇದ್ದಾರೆ. ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ಎಲ್ಲರೂ ಕೂಡ ಫಿಟ್ ಆಗಿ ಕಾಣಿಸ್ತಾ ಇದ್ದಾರೆ. ಇದಕ್ಕಿಂತ ಖುಷಿಯಾದ ಸುದ್ದಿ ಇನ್ನೇನು ಬಾಕಿ ಇದೆ ಹೇಳಿ? ಆರ್ಸಿಬಿ ತಂಡ ಬೆಂಕಿಯಾದ ತಂಡ, ಸಖತ್ತಾಗಿ ಕಾಣಿಸ್ತಿದೆ. ಆರ್ಸಿಬಿ ತಂಡದ ಎಲ್ಲ ಪ್ಲೇಯರ್ಸು ಕೂಡ ಬಲಿಷ್ಠ ತಂಡ ಥರನೇ ಕಾಣಿಸ್ತಾ ಇದ್ದಾರೆ. ಆರ್ಸಿಬಿ ತಂಡಕ್ಕೆ ಬೆಂಕಿಯಾದಂಥ ಗುಡ್ ನ್ಯೂಸ್ ಬಂದಿದೆ. ನಮ್ಮ ತಂಡ ಫಾರ್ಮಲ್ಲಿದೆ. ಎಲ್ಲರೂ ಕೂಡ ಪ್ರೆಡಿಕ್ಟ್ ಮಾಡ್ತಿದ್ರು ಆರ್ಸಿಬಿ ಈ ಸಲ ಸೋಲುತ್ತೆ, ಚೆನ್ನಾಗಿಲ್ಲ ಟೀಮು ಅಂತ. ಎರಡಕ್ಕೆ ಎರಡು ಪಂದ್ಯ ಗೆದ್ದ ನಂತರ ಎಲ್ಲರೂ ಕೂಡ ಆರ್ ಸಿ ಬಿಗೆ ಜೈಕಾರ ಹಾಕಿದ್ದಾರೆ. ಸಿ ಎಸ್ ಕೆ ವಿರುದ್ಧ ಆರ್ಸಿಬಿ ತಂಡ ಭರ್ಜರಿಯಾಗಿ ಗೆದ್ದ ನಂತರ next match R C B G ಟಿಗೆ ಸೂಪರ್ ಆದಂಥ welcome ಇದ್ದೇ ಇದೆ. R C B G T ಪಂದ್ಯಕ್ಕೆ ನಿಮ್ಮ ಪ್ರಕಾರ ಆರ್ಸಿಬಿ ತಂಡ ಹೆಂಗೆ ಗೆಲ್ಬೋದು ಅಂತ ನೀವೇ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Kannada Sports Expert ಚಾನಲ್ನ ಫಾಲೋ ಮಾಡ್ತಾ ಬನ್ನಿ. R C B G T ಹೋಮಲ್ಲಿ ಆಡೋದ್ರಿಂದ ಆರ್ಸಿಬಿ ತಂಡಕ್ಕೆ ಬಿಗ್ಗೆಸ್ಟ್ ಹೋಮ್ ಅಡ್ವಾಂಟೇಜ್ ಇದೆ. ಯಾರೂ ಕೂಡ ಗುಜರಾತ್ಗೆ ಸಪೋರ್ಟ್ ಮಾಡೋದಿಲ್ಲ, ಮಾಡೋದೆಲ್ಲ ಕೂಡ ಆರ್ಸಿಬಿ ತಂಡಕ್ಕೆ. ಈ ಸಲ ಕಪ್ ನಮ್ಮದೇ, ಬರ್ದಿಟ್ಕೊಳ್ಳಿ.